ಚನ್ನರಾಯಪಟ್ಟಣದ ಸಮೀಪ ಇರುವ ಜೋಗಿಪುರ ಗ್ರಾಮದಲ್ಲಿ ಸಮುದಾಯ ಭವನ ಉದ್ಘಾಟನೆ ವಿಚಾರವಾಗಿ ಜೆಡಿಎಸ್ ಹಾಗೂ ಕಾಂಗ್ರೆಸ್ ಬೆಂಬಲಿತರ ನಡುವೆ ಘರ್ಷಣೆ ನಡೆದಿದೆ. ಜೋಗಿಪುರ ಗ್ರಾಮದಲ್ಲಿ ಸಮುದಾಯ ಭವನ ಉದ್ಘಾಟನೆ ಮಾಡಲು ಶಾಸಕರು ಮುಂದಾದಾಗ ಜೋಗಿಪುರ ಗ್ರಾಮದ ಕಾಂಗ್ರೆಸ್ ಮುಖಂಡರು ತಡೆ ಹಿಡಿಯಲು ಯತ್ನಿಸಿದರು. ಶಾಸಕರು ಸಮಾಧಾನ ಮಾಡಲು ಯತ್ನಿಸಿದಾಗ ಕಾಮಗಾರಿ ಪೂರ್ಣಗೊಂಡಿಲ್ಲ, ಪೂರ್ಣಗೊಂಡಿರುವ ಇಲಾಖೆಯ ಪತ್ರ ಕೊಡಿ ಎಂದು ಹೇಳಿ ಜಬರ್ದಸ್ತ್ ಮಾಡುವ ಸಂದರ್ಭದಲ್ಲಿ ನೂಕಾಟ ತಳ್ಳಾಟ ನಡೆದು ಕೊನೆಗೆ ಶಾಸಕರು ದೀಪ ಹಚ್ಚುವ ಮೂಲಕ ಉದ್ಘಾಟನೆ ನಡೆಸಿದರು. ಕಾಂಗ್ರೆಸ್ ಮುಖಂಡರು ಉದ್ಘಾಟನಾ ಫಲಕವನ್ನು ಒಡೆದು ಹಾಕುವ ಮೂಲಕ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಶಾಸಕರು ಉದ್ಘಾಟನೆ ನಂತರ ಶೌಚಾಲಯ ಹಾಗೂ ವಿದ್ಯುತ್ ಪಟ್ಟಿ ಅಳವಡಿಕೆ ಬಗ್ಗೆ ತಿಳಿಸಿದ್ದೀರಿ, ಕೂಡಲೇ ಅದನ್ನು ನೆರವೇರಿಸಲಾಗುತ್ತದೆ. ಇದು ದೇವೇಗೌಡರ ಅನುದಾನ ಹಾಗೂ ಶಾಸಕರ ಅನುದಾನದಲ್ಲಿ ಸಮುದಾಯ ಭವನ ನಿರ್ಮಾಣಗೊಂಡಿದೆ ಎಂದರು. ಒಬ್ಬರಿಗೊಬ್ಬರು ಆರೋಪ ಪ್ರತ್ಯಾರೋಪ ಮಾಡುವ ಸಂದರ್ಭದಲ್ಲಿ ಸ್ಥಳಕ್ಕೆ ಪೊಲೀಸರು ಆಗಮಿಸಿ ಪರಿಸ್ಥಿತಿಯನ್ನು ತಿಳಿಗೊಳಿಸಿದರು.
ರೌಡಿಸಮ್ ಮಾಡಿ ಅವ್ರು ದುರರ್ತನೆ ತೋರಿ ಸರ್ಕಾರ ಅವರ ಸ್ಥಾನಕ್ಕೆ ಅಗೌರವ ತೋರಿರ್ತಾರೆ. ಅದಲ್ಲದೆ ಈ ಜಾಗ SC ST colony ಜಾಗ ಇರೋ ಜಾಗ ಆಗಿದ್ದು, ಈ ಅಕ್ಕಪಕ್ಕದಲ್ಲಿ ವಾಸ ಇರೋ SC ST ಜನಗಳು ಯಾರಿಗೂ ಉದ್ಘಾಟನೆ ಅಂತ ಕರೀದಂಗೆ ತಾರತಮ್ಯ ಮಾಡಿ ಅವ್ರ ಬೆಂಬಲಿಗರನ್ನ ಮಾತ್ರ ಕರೆದು ಯಾವುದೋ ಒಂದು ಪಾರ್ಟಿ ಕಾರ್ಯಕ್ರಮದಂಗೆ ಈ ಪಂಚಾಯಿತಿ PDO ಒಬ್ರು ಬಿಟ್ಟರೆ ಯಾವುದೇ ಅಧಿಕಾರಿಗಳನ್ನ ಕರೀದಂಗೆ ಬಂದು ಉದ್ಘಾಟನೆ ಮಾಡಿ ಯಾವುದೇ ರೀತಿ ಮೂಲಭೂತ ಸೌಕರ್ಯಗಳನ್ನ ಕೊಡಿಸ್ತಲೇ ಒಂದು ಸಮುದಾಯ ಭವನನ ಹಾಳು ಮಾಡೋಕೆ ಏನೇನು ಮಾಡಬೇಕು, ಒಂದು ಊರಲ್ಲಿ ಶಾಂತಿನ ಕಡ್ದೋಡಕ್ಕೆ ಏನೇನು ಕೆಲಸ ಮಾಡಬೇಕು ಅಷ್ಟು ಕೆಲಸನ ಮಾಡಿ ಊರಿಗೆ ಬೆಂಕಿ ಹಚ್ಬಿಟ್ಟು ಇವತ್ತೇನು ಈಗ ಜೋಗಿಪುರ ಗ್ರಾಮಕ್ಕೆ ಬೆಂಕಿ ಹಚ್ಚಿ ಅವರು ಉದ್ಘಾಟನೆ ಮಾಡ್ಕೊಂಡು ನಾವೆಲ್ಲ ಕೂತ್ಕೊಂಡು ಶಾಂತಿಯುತ ಪ್ರತಿಭಟನೆ ಮಾಡಿಸಿದ್ರು. ನಮ್ಮ ಮೇಲೆ ಹಲ್ಲೆ ಮಾಡಿಸಿ ಉದ್ಘಾಟನೆ ಮಾಡಿ ಆ ಸ್ಥಾನಕ್ಕೆ ಅಗೌರವ ಬರೋ ಥರ ನಡ್ಕೊಂಡಿರ್ತಾರೆ. ಇದರಿಂದ ಮುಂದಿನ ದಿನಗಳಲ್ಲಿ ಇದ್ರ ಮೇಲೆ ಕಾನೂನು ಕ್ರಮ ಜರುಗಿಸಕ್ಕೆ ಹೋರಾಟ ಮಾಡಿ ಸರ್ಕಾರದ ಗಮನಕ್ಕೆ ತರ್ತೀವಿ.
ಎಷ್ಟು ವರ್ಷದ್ದು ಅಲ್ಲಿ?
2011ರಲ್ಲ, 12 13ರಲ್ಲ ಶಂಕುಸ್ಥಾಪನೆ ಆಗಿರೋದು. 20 ವರ್ಷದಿಂದ ಯಾವುದೇ ರೀತಿ ಮೂಲಭೂತ ಸೌಕರ್ಯಗಳು ಕಲ್ಪಿಸ್ದಂಗೆ ಇವರು 12ರಿಂದ 13 ವರ್ಷ ಶಾಸಕರಾಗಿ ಇದ್ಕೊಂಡು ಯಾವುದೇ ರೀತಿ ಗ್ರಾಂಟ್ನ ಹಾಕೊಡ್ದಂಗೆ ನಾಮಕಾವಸ್ಥೆಗೆ ಏನೋ ಊರಲ್ಲಿ ಗಲಾಟೆ ಮಾಡ್ಸಕ್ಕೆ ಏನೇನು ಮಾಡಬೇಕು, ಊರನ್ನ ಹಾಳು ಮಾಡೋಕೆ ಏನು ಮಾಡಬೇಕು ಅಷ್ಟು ಮಾತ್ರ ಕೆಲಸ ಮಾಡ್ಬಿಟ್ಟು ಹೋಯ್ತವ್ರೆ. ಕಾರಣ ಅವ್ರಿಗೆ ಅವ್ರ ಪಕ್ಷಕ್ಕೆ ಈ ಜೋಗಿಪುರ 167 ನಂಬರ್ ಬೂತಲ್ಲಿ 300, ಅವ್ರು ಬರೀ ತಗೊಂಡಿರೋ ಓಟೆ 100 ಚಿಲ್ಲರೆ ಅಷ್ಟೇ. 900 ಚಿಲ್ಲರೆ ಓಟ್ ಇರೋ ಜಾಗಕ್ಕೆ ಬರೀ 100 ಚಿಲ್ಲರೆ ಓಟ್ ಬತ್ತಲ್ಲ, ಆ ಊರಿಗೆ ಏನಾರ ಮಾಡಿ ಬೆಂಕಿ ಹಚ್ಚಲೇಬೇಕು ಅನ್ನೋ ಕಾರಣಕ್ಕೆ ಇವತ್ತು ಬಂದು ಈ ಸಮಾರಂಭನ ಇಟ್ಕೊಂಡು ನಮ್ಮ ಮೇಲೆ ಹಲ್ಲೆ ಮಾಡಿಸಿ ಹೋಗಿರ್ತಾರೆ ನಾವು ಆ ಪಾರ್ಟಿ ಕಾರ್ಯಕರ್ತರು ಅನ್ನೋ ಒಂದು ಕಾರಣಕ್ಕೆ.
ಇದುವರೆಗೆ ಎಷ್ಟು ಅನುದಾನ ಬಿಡುಗಡೆ ಆಗಿದೆ?
ಇದುವರೆಗೆ ಯಾವುದೇ ಅಧಿಕಾರಿಗಳು ಇದ್ರ ಬಗ್ಗೆ ಮಾಹಿತಿ ಕೊಡ್ತಿಲ್ಲ, ನಮ್ಮ ಗಮನಕ್ಕೆ ಬಂದಿಲ್ಲ, ನಾವು ಉದ್ಘಾಟನೆ ಮಾಡಕ್ಕೆ ನಾವು ಬರ್ತಿಲ್ಲ, ನಿಮ್ಮ ಗ್ರಾಮದವ್ರು ಏನೋ ಮಾಡ್ಕೊತಾರೆ, ನೀವು ಗ್ರಾಮದವ್ರು ಪ್ರಶ್ನೆ ಮಾಡ್ಕೊಳ್ಳಿ ಅಂತ ಹೇಳಿ ಅಧಿಕಾರಿಗಳು ಇಲ್ಲಿಂದ ಕಾಲ್ ತೆಗೆದು ಜಾಗ ಖಾಲಿ ಮಾಡೋರೆ.
Manjunath Aike, TV 46 news Kannada, Channarayapatna.
You are watching TV 46 News Kannada.